ನಾಳೆಗೆ ಇದು ಮಾಡುವ. ವಿಠಲ್ ದೋಂಡಿ ಬಾ ಟುಮಾರೋ. ಅಶ್ವಥ್ ಅವರೇ ಟುಮಾರೋ.
ನಾಳೆ ಸರ್ ಅವ್ರು ಹೇಳಿದ್ರು ಸರ್.
ಆಯ್ತು, ಅಶ್ವಥ್ ದೋಂಡಿ ಬರವ್ರೆ,
ಸನ್ಮಾನ್ಯ ಅಧ್ಯಕ್ಷರೇ, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ನಿವರ್ಗಿ ಗ್ರಾಮದಿಂದ ಹಾಲಹಳ್ಳಿ ಗ್ರಾಮದವರೆಗಿನ ಹದಗೆಟ್ಟ ರಸ್ತೆಯನ್ನು ತ್ವರಿತವಾಗಿ ನಿರ್ಮಾಣ ಮಾಡುವ ಬಗ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರಿಗೆ ನಾನು ಗಮನ ಸೆಳೆಯಲು ಇಚ್ಛಿಸುತ್ತೇನೆ.
ಅಶ್ವಥ್ ಅವರೇ ಪ್ಲೀಸ್ ಉತ್ತರ ಬರಲಿ. ಆಯ್ತು,
ಈಗಾಗಲೇ ಸದಸ್ಯರ ಜೊತೆ ಚರ್ಚೆ ಮಾಡಿದ್ದೇನೆ.
ಉತ್ತರ.
ಅವರು ಈ ಟ್ರ್ಯಾಕ್ಟರು ಕಬ್ಬು ತೊಗೊಂಡು ಓಡಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ವಿಲೇಜ್ ರೋಡಾಗಿ ಕ್ಲಾಸಿಫೈ ಆಗಿದೆ, ಅಂದರೆ ಪಂಚಾಯತ್ ರಸ್ತೆ ಅದು. ಬಟ್ ಅವರ ಡಿಮಾಂಡ್ ಇರೋದು PWD ಅಥವಾ ಸ್ಟೇಟ್ ಹೈವೇ ರಸ್ತೆ ಥರ ಮಾಡಿಕೊಡ್ಲಿಕ್ಕೆ ಅಂತ. ಮತ್ತು ಅಲ್ಲಿ ಸಾಕಷ್ಟು ಬ್ಲ್ಯಾಕ್ ಸಾಯಿಲ್ ಕೂಡ ಇದೆ ಅವರ ಆ ಒಂದು ಸಾಯಿಲ್ ಗುಣದಲ್ಲಿ ಅದು. ಸೊ ಆದ್ದರಿಂದ ಅದಕ್ಕೆ ಸ್ಟ್ರೆಂಥನಿಂಗ್ ಮಾಡಬೇಕಾಗುತ್ತೆ ಅಧ್ಯಕ್ಷರೇ. ಮಾನ್ಯ ಸದಸ್ಯರಿಗೆ ನಾನು ಮನವಿ ಮಾಡಿಕೊಂಡಿದ್ದೇನೆ, ಅಲ್ಲಿ ನಮ್ಮ ಇಂಜಿನಿಯರಿಗೆ ಕಳಿಸಿ ಯಾವ ರೀತಿ ಅದಕ್ಕೆ ಸಾಯಿಲ್ ಸ್ಟೆಬಿಲೈಸೇಷನ್ ಹಾಕಿ ಅದಕ್ಕೆ ನಾವು ಒಂದು ಒಳ್ಳೆ ರಸ್ತೆಯನ್ನು ಮಾಡಿಕೊಡ್ಬೋದು ಅಂತ ಪರಿಶೀಲನೆ ಮಾಡಿ ಅವರಿಗೆ ಅವರ ಬೇಡಿಕೆ ಏನಿದೆ ಅದರ ತಕ್ಕಂಗೆ ಮಾಡಲಿಕ್ಕೆ ಕ್ರಮ ವಹಿಸ್ತೀನಿ ಅಧ್ಯಕ್ಷರೇ.
Thank you sir.
Okay.
ಪೌರ ಕಾರ್ಮಿಕರ ಅವರ ಪೇಮೆಂಟನ್ನು ನೇರ ನಗರಸಭೆಯಿಂದನೇ ಕೊಡಬೇಕನ್ನುವಂಥದ್ದು ಆದೇಶ ಮಾಡಿದ್ದಾರೆ. ಈ ಆದೇಶದಿಂದ ಸ್ಥಳೀಯ ಸಂಸ್ಥೆಗಳೇ ಭಾಳ ಭಾರ ಆಗ್ತದೆ ಮಾನ್ಯ ಅಧ್ಯಕ್ಷರೇ. ಕೆಲವೊಂದು ಕಡೆ ಟ್ಯಾಕ್ಸ ಕಲೆಕ್ಷನ್ ಆಗೋದಿಲ್ಲ, ಅವರಿಗೆ 4 ತಿಂಗಳು 5 ತಿಂಗಳಿಗೂ ಅವ್ರ ಪೇಮೆಂಟ್ ಆಗೋದಿಲ್ಲ. ಇದರಿಂದ ಅವರು ಪ್ರತಿ ಹಂತದೊಳಗೆ ಸ್ಥಳೀಯ ಸಂಸ್ಥೆಗಳ ವಿರುದ್ಧ ಸ್ಟ್ರೈಕ್ ಮಾಡ್ತಾರೆ. ಅವ್ರು ಸ್ಟ್ರೈಕ್ ಮಾಡೋ ಮುಂದೆ ಊರಾಗ ನೀರು ಕುಡಿಯೋ ನೀರಿನ ಬಂದಾಕತಿ, ಸ್ವಚ್ಛತೆ ಬಂದಾಕತಿ, ಇದೆಲ್ಲ ಕಾರಣ ಆಗ್ತದೆ. ಶಕ್ತಿ ಇಲ್ಲದವ್ರಿಗೆ ನೀವು ಕೊಡಂದ್ರೆ ಎಲ್ಲಿ ಕೊಡಕ್ಕೆ ಸಾಧ್ಯ ಆಕದ? ಅವ್ರಿಗೆ ಕಲೆಕ್ಟ ಇರಂಗಿಲ್ಲ. ಇವರು ನೀವು ಇನ್ನಷ್ಟು ಜಾಸ್ತಿ ನೀವು ಆದಾಯ ಕ್ರೋಢೀಕರಣ ಕೊಡ್ರ ಅಂತ ಹೇಳ್ತಾರೆ. ಯಾರು ಆದಾಯ ಕೊಡ್ತಾರೆ ನಿಮ್ಮ ನಿಯಮದ ಪ್ರಕಾರ? ಅದು ಅಸಾಧ್ಯದ ಮಾತು. ಅದಕ್ಕೆ ನಮ್ಮದು ಬೇಡಿಕೆ ಅದ, ಪರ್ಮನೆಂಟ್ ಕಡಿಕೆ ನಾವು ಹೊರಗುತ್ತಿಗೆ ಮೇಲೆ ಯಾರ್ದಾರ ಸ್ಥಳೀಯ ಸಂಸ್ಥೆ ಅವ್ರು ಕೊಡಲಿ, ಅದರ ಪರ್ಮನೆಂಟ್ ಮಾಡಿದವ್ರಿಗೆ ಸಂಪೂರ್ಣ ಅವರ ಪೇಮೆಂಟನ್ನು ಸರ್ಕಾರ ಕೊಡಬೇಕನ್ನುವಂಥದ್ದನ್ನು ಒತ್ತಾಯ ಮಾಡೋದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ಹೇಳ್ತೇನೆ.
ಓಕೆ, ಸರ್ಕಾರ ಹೇಳಿ.
ಎರಡನೇದಾಗಿ, ಈ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ್ದು ಸುಮಾರು 20 ಬೇಡಿಕೆಗಳನ್ನು ಕೂತು ನೀವು ಮೀಟಿಂಗ್ ಕರೆದ್ರಿ. ಒಂದು ತಿಂಗಳದಾಗಿ ಈಡೇರಿಸು ಅಂತ ಹೇಳಿ ಇನ್ನೂವರೆಗೆ ಈಡೇರಿಸಿಲ್ಲ.
ಆಯ್ತು, ಸಿದ್ದು ಅವರೇ, ಇದು ಇಲ್ಲಲ್ಲ ನಿಮ್ಮ ಗಮನ ಸೆಳೆಯೋದ್ರಲ್ಲಿ.
ಅದ್ರ ಬಗ್ಗೆನೂ ಎರಡೂ ಕೂಡಿ ಹೇಳ್ರಿ ಮಾನ್ಯ ಸಚಿವರೇ.
ಕಾಲಿಂಗ್ ಆಯ್ತು, ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಸಿದ್ದು ಸೌದಿ MLA ಅವರಿಗೆ ಡಿಟೇಲ್
ಕೊಟ್ಟಿದ್ರಿ.
ಕೊಟ್ಟಿದ್ದೆವು. ಆದರೂ PK ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಏನಂದರು, ಅವರಿಗೆ ಸ್ಯಾಲ್ರಿ ಗ್ರ್ಯಾಂಟ್ ಕೊಡೋದು ಕಡಿಮೆ ಇದೆ, ಆ ULBಸ್ನಲ್ಲಿ ಸ್ಯಾಲ್ರಿ ಮಾಡೋದು ತುಂಬ ಕಷ್ಟ ಆಗಿದೆ ಅಂತ. ಬಿಫೋರ್ 22 ಮೊದಲು ಎಲ್ಲರಿಗೆ ಸ್ಯಾಲ್ರಿ SFCಲಿಂದ ಕೊಟ್ಟಿದ್ದಾರೆ. ಈಗ 40-60 ಅಂತ ಮಾಡಿದ್ದಾರೆ. ಯಾಕಂದರೆ ಎಲ್ಲ ULBs self sufficient ಆಗಬೇಕಂತ, ಈವನ್ ಭಾರತ ಸರ್ಕಾರ ಆತ್ಮನಿರ್ಭರ್ ಭಾರತ್ ಆಗಬೇಕಂತ ಸುಮಾರು ಸಲ ಹೇಳಿದ್ದಾರೆ ಮತ್ತು ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದರಿಂದ ಸುಮಾರು ವರ್ಷದಿಂದ ಎಲ್ಲ ULB ಅವರು ಬಡೇ ಸರ್ಕಾರ ಮೇಲೆ ಒತ್ತಡ ಹಾಕಿದರೂ ಸಮಸ್ಯೆ ಆಗ್ತದೆ ಅಂತ ಎಸ್ಪೆಷಲಿ PK ಅವರಿಗೆ 40-60 ಅಂತ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವು ಒಂದು ಸಜೆಷನ್ ಕೊಟ್ಟಿದ್ದೀರಿ. ನಾನು ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಚರ್ಚೆ ಮಾಡಿ ಇದು ಏನು ಸೊಲ್ಯೂಷನ್ ಮಾಡಬೇಕಂತ ಸೊಲ್ಯೂಷನ್ ಮಾಡ್ತೀನಿ ಅಂತ ಹೇಳಿದೆ.
ಗುಡ್. ವಿಠಲ್ ದೋಂಡಿಬಾ
ಅಲ್ಲ ಮನೆ ಅಧ್ಯಕ್ಷರೇ, ಇದು 40-60 ಹೆಂಗೆ ಆಕತ್ರಿ? 20,000 ರೂಪಾಯಿ ಅವ್ರು ಕೊಡ್ತಾರ, 19,000 ರೂಪಾಯಿ ಸ್ಥಳೀಯ ಸಂಸ್ಥೆಯವ್ರು ಕೊಡ್ಬೇಕು. 40-60 ರೇಷಿಯೋ ಹೆಂಗೆ ಆಕತಿ?
ನೋಡಿ ಹೇಳ್ತಾರೆ.
50-50 ಆತಿತ್ತು, 50-50 ಆತು. ಅದರಿಂದ ಮತ್ತೀಗ PKಗಳನ್ನ ಪರ್ಮನೆಂಟ್ ಮಾಡಿದಾಗ ಅವರ ಸ್ಯಾಲ್ರಿ ಡಬಲ್ ಆಗ್ಯದ.
ಆಯ್ತು, ಅವ್ರು ಹೇಳಿದಾರಲ್ಲ
ಡಬಲ್ ಆಗಿದ್ದ ಆ ಡಬಲ್ ತಡ್ಕೊಳ್ಳುವಂಥ ಶಕ್ತಿ ಅಲ್ಲಿ ಆ ಸ್ಥಳೀಯ ಸಂಸ್ಥೆಗಳಿಗಿಲ್ಲ.
ಅದು.
ಇದನ್ನು ಬಿಟ್ಟು ದಿನನಿತ್ಯದ ರಿಪೇರಿ ಕೆಲಸ, ಪೈಪ್ ಹೊಡೆಯೋದು, ಸ್ವಚ್ಛತೆ, ಗಟರ್ ರಿಪೇರಿ, ಬ್ರಿಡ್ಜ್ ರಿಪೇರಿ, ದಿನನಿತ್ಯದ ಖರ್ಚು ಇರ್ತಾವಲ್ಲ ಇವು.
ಆಯ್ತು, ಗೊತ್ತಿದೆಲ್ಲ. ಓಕೆ.
ಇದನ್ನ ಮಾಡಿ ಇದ್ರ ಸ್ಯಾಲ್ರಿ ಕೊಡೋದು ಹೆಂಗಾಗತ್ತೆ ರೀ?